ಹಾಯ್ ಹಲೋ ಸ್ನೇಹಿತರೆ, welcome back to my channel. ನಾಳೆ ಶುಕ್ರವಾರ ನಿರ್ಜಲ ಏಕಾದಶಿ ಬಂದಿದೆ. ಈ ಏಕಾದಶಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ? ಈ ಬಾರಿ ವರ್ಷದ ಅತಿ ದೊಡ್ಡ ರಾಜಯೋಗವು ಕೂಡ ಈ ನಿರ್ಜಲ ಏಕಾದಶಿ ಎಂದು ರೂಪುಗೊಳ್ತಿದೆ. ಜೂನ್ ಆರರಂದು ಅಂದರೆ ನಾಳೆ ನಮಗೆ ನಿರ್ಜಲ ಏಕಾದಶಿಯನ್ನು ಆಚರಿಸ್ತಿದ್ದು, ಈ ದಿನ ಬುಧ ತನ್ನದೇ ಆದ ಮಿಥುನ ರಾಶಿಯನ್ನು ಪ್ರವೇಶಿಸುತ್ತಿದ್ದಾನೆ. ಗ್ರಹಗಳ ರಾಜಕುಮಾರ ಬುಧ ತನ್ನದೇ ಆದ ರಾಶಿಯನ್ನು ಪ್ರವೇಶಿಸಿದಾಗ ಭದ್ರ ರಾಜಯೋಗವು ಕೂಡ ರೂಪುಗೊಳ್ತಿದೆ. ಇನ್ನು ಜ್ಯೋತಿಷ್ಯದಲ್ಲಿ ಭದ್ರ ರಾಜ ಯೋಗವನ್ನು ನಾವು ಸಂಪತ್ತು ಮತ್ತು ಸಮೃದ್ಧಿಯ ಅಂಶವೆಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ಈ ಸಾರಿ ಬಂದಿರುವ ಈ ಭದ್ರರಾಜ ಯೋಗದಿಂದ ಈ ಐದು ರಾಶಿಗಳು ಉದ್ಯೋಗ ವ್ಯವಹಾರದಲ್ಲಿ ಬಹಳನೇ ಶುಭ ಫಲಗಳನ್ನು ಪಡೀತಾರೆ. ಹಾಗಾಗಿ ಈ ಐದು ರಾಶಿಗಳು ಯಾವುವು, ಅದರಲ್ಲೂ ಭದ್ರರಾಜ ಯೋಗದ ಹೆಚ್ಚಿನ ಪ್ರಯೋಜನವನ್ನು ಪಡೀತಾರೆ ಅಂತಲೇ ಹೇಳ್ಬೋದು. ಈ ಬಾರಿ ನಿರ್ಜಲ ಏಕಾದಶಿಯಂದು ಭದ್ರರಾಜಯೋಗವು ಶುಭ ಯೋಗವು ರೂಪುಗೊಂಡಿದ್ದು, ವಾಸ್ತವವಾಗಿ ಈ ಬಾರಿ ನಿರ್ಜಲ ಏಕಾದಶಿಯಂದು ಬುಧನು ತನ್ನ ರಾಶಿ ಚಕ್ರ ಚಿಹ್ನೆಯಾದ ಮಿಥುನನನ್ನು ಪ್ರವೇಶಿಸುತ್ತಾನೆ. ಬುಧನು ಮಿಥುನ ರಾಶಿಗೆ ಪ್ರವೇಶಿಸಿದಾಗ ವರ್ಷದ ಅತಿ ದೊಡ್ಡ ರಾಜಯೋಗವಾದ ಭದ್ರ ರಾಜಯೋಗವು ಕೂಡ ರೂಪುಗೊಳ್ತಿದೆ. ಈ ಭದ್ರ ರಾಜಯೋಗವು ಶುಭ ಪರಿಣಾಮಗಳಿಂದಾಗಿ ಈ ಐದು ರಾಶಿಗಳ ಜೀವನದಲ್ಲಿ ಪ್ರಗತಿಯ ಸಾಧ್ಯತೆ ಅನ್ನೋದು ಹೆಚ್ಚಾಗಿರುತ್ತೆ. ಈ ರಾಶಿ ಚಕ್ರ ಚಿಹ್ನೆಗಳ ಜನರು ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಅಪೇಕ್ಷಿತ ಅವಕಾಶಗಳನ್ನು ಕೂಡ ಪಡೆದುಕೊಳ್ಬೋದು ಮತ್ತು ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದದೊಂದಿಗೆ ಈ ರಾಶಿ ಚಕ್ರ ಚಿಹ್ನೆಗಳು ಇದ್ದಕ್ಕಿದ್ದಂತೆ ದೊಡ್ಡ ಪ್ರಮಾಣದ ಹಣವನ್ನು ಕೂಡ ಪಡಿಬೋದು. ಈ ರಾಶಿಗಳ ಜನರು ಆಯಾ ಕ್ಷೇತ್ರಗಳಲ್ಲಿ ಸಾಕಷ್ಟು ಯಶಸ್ಸನ್ನು ಸಾಧಿಸ್ತಾರೆ ಮತ್ತು ಕುಟುಂಬದಲ್ಲಿಯೂ ಸಹ ಬಹಳಷ್ಟು ಸಂತೋಷ ಇರುತ್ತೆ. ಅದರಿಂದ ನಿರ್ಜಲ ಏಕಾದಶಿಯ ಅದೃಷ್ಟ ರಾಶಿಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. nirjala ekadashi June ಆರನೇ ತಾರೀಕು ಅಂದರೆ ನಾಳೆ ಮಧ್ಯಾಹ್ನ ಎರಡು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಾರಂಭ ಆಗಿ ಇನ್ನು ಏಕಾದಶಿ ತಿಥಿ ನಾಡುದ್ದ ಅಂದರೆ ಏಳನೇ ತಾರೀಕು ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತೇಳು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಎಲ್ಲ ಏಕಾದಶಿ ಉಪವಾಸಗಳಿಗಿಂತ nirjala ekadashi ಉಪವಾಸವನ್ನು ಅತ್ಯಂತ ಕಠಿಣವೆಂದು ಪರಿಗಣಿಸಲಾಗುತ್ತೆ. ಅದರಲ್ಲೂ ಜ್ಯೇಷ್ಠ ಮಾಸದಲ್ಲಿ ಬಂದಿರುವಂಥ ಈ nirjala ekadashi ಉಪವಾಸವನ್ನು ಆಹಾರ ಮಾತ್ರವಲ್ಲದೆ ನೀವು ನೀರನ್ನು ಸಹ ತೆಗೆದುಕೊಳ್ಳದೆ ಆಚರಿಸಬೇಕಾಗತ್ತೆ. ಅದಕ್ಕಾಗಿಯೇ ಈ ಏಕಾದಶಿಯನ್ನು nirjala ekadashi ಅಂತ ಕರೀತೀರಿ. ಇನ್ನು ಅದೃಷ್ಟ ರಾಶಿಗಳು ಐದು ರಾಶಿಗಳು ಯಾವುವು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇ ರಾಶಿ ಸಿಂಹ ರಾಶಿ. ಸಿಂಹ ರಾಶಿಯ ಜನರಿಗೆ ಭದ್ರ ರಾಜಯೋಗವು ತುಂಬ ಒಳ್ಳೆಯ ಫಲಗಳನ್ನು ತರಲಿದೆ. ಈ ಯೋಗವು ಸಿಂಹ ರಾಶಿಗಳನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡುತ್ತೆ. ಬುಧನ ಸಂಯೋಗವು ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಕೂಡ ಹೆಚ್ಚು ಮಾಡುತ್ತೆ. ಇನ್ನು ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ಪರಿಣಾಮಕಾರಿಯಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೂಲಕ ನೀವು ಲಾಭವನ್ನು ಕೂಡ ಗಳಿಸ್ತೀರಿ ಅಂತಲೇ ಹೇಳ್ಬೋದು. ಇನ್ನು ವಿಶೇಷವಾಗಿ ವ್ಯವಹಾರಗಳಲ್ಲಿ ತೊಡಗಿರುವ ಜನರು ದೊಡ್ಡ ಲಾಭಕ್ಕಾಗಿ ಅವಕಾಶಗಳನ್ನು ಪಡೆದುಕೊಳ್ಬೋದು.
ಇನ್ನು ಹೊಸ ಗ್ರಾಹಕರು ಅಥವಾ ಒಪ್ಪಂದಗಳನ್ನು ಅಂತಿಮಗೊಳಿಸಬಹುದು ಅಂತಲೇ ಹೇಳ್ಬೋದು. ಇನ್ನು ಉದ್ಯೋಗಿಗಳಿಗೆ ಸಂಬಳ ಹೆಚ್ಚಳ ಆಗ್ಬೋದು, ಬಡ್ತಿ ಅಥವಾ ವಿಶೇಷ ಯೋಜನೆಗಳಲ್ಲಿ ಕೆಲಸ ಮಾಡುವ ಅವಕಾಶ ಕೂಡ ಸಿಗುತ್ತೆ. ಇದು ಅವರ ಖ್ಯಾತಿ ಮತ್ತು ಆದಾಯ ಎರಡನ್ನೂ ಕೂಡ ಹೆಚ್ಚು ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹಣಕಾಸಿನ ವಿಷಯಗಳಲ್ಲಿ ಬುಧನ ಈ ಸಂಚಾರವು ಹೊಸ ಆದಾಯದ ಮೂಲಗಳನ್ನು ಕೂಡ ಸೃಷ್ಟಿ ಮಾಡುತ್ತೆ. ಹೂಡಿಕೆಯಿಂದಾಗಿ ನಿಮಗೆ ಲಾಭದ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ವಿಶೇಷವಾಗಿ ನೀವು ಷೇರು ಮಾರುಕಟ್ಟೆ ಅಥವಾ ಡಿಜಿಟಲ್ ವಿಧಾನಗಳಿಂದ ನೀವು ಆದಾಯವನ್ನು ಕೂಡ ಪಡೆದುಕೊಳ್ಬೋದು. ನೀವು ಒಡ ಹುಟ್ಟಿದವರು ಮತ್ತು ಸ್ನೇಹಿತರಿಂದ ಬೆಂಬಲವನ್ನು ಕೂಡ ಪಡಿತೀರಿ. ಇನ್ನು ಮಕ್ಕಳಿಂದ ತೃಪ್ತಿದಾಯಕ ಸುದ್ದಿ ಕೂಡ ಪಡಿತೀರಿ ಅಂತಲೇ ಹೇಳ್ಬೋದು. ಪ್ರೇಮ ಸಂಬಂಧದಲ್ಲಿ ಪಾರದರ್ಶಕತೆ ಮತ್ತು ಬಲವೂ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸಾರಿ ನಿಮಗೆ ಸಿಂಹ ರಾಶಿಗೆ ಒಳ್ಳೆಯ ಸಮಯ ಅಂತ ಕೂಡ ಹೇಳ್ಬೋದು. ಇನ್ನು ಎರಡನೇ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಬುಧನ ಸಂಚಾರವು ರೋಗ, ಸಾಲ, ಶತ್ರುಗಳು ಮತ್ತು ಸ್ಪರ್ಧೆಯಂತಹ ವಿಷಯಗಳಲ್ಲಿ ಜಯವನ್ನು ತಂದುಕೊಡುತ್ತೆ. ಈ ಸಮಯದಲ್ಲಿ ನೀವು ದಕ್ಷತೆಯನ್ನು ಹೆಚ್ಚಿಸುತ್ತದೆ. ಇದರಿಂದಾಗಿ ನೀವು ನಿಮ್ಮ ಕಚೇರಿ ಅಥವಾ ವ್ಯವಹಾರಗಳಲ್ಲಿ ಸಮಸ್ಯೆಗಳನ್ನು ಪರಿಣಾಮಕಾರಿಯಾಗಿ ಪರಿಹರಿಸಲು ಸಾಧ್ಯವಾಗುತ್ತೆ. ಇನ್ನು ಈ ಸಮಯವು ವಿಶೇಷವಾಗಿ ಯಾವುದೇ ಸರ್ಕಾರಿ ಸೇವೆ ಆಗ್ಬೋದು, ಬ್ಯಾಂಕಿಂಗ್ ಆಗ್ಬೋದು, ಲೆಕ್ಕಪತ್ರ ನಿರ್ವಹಣೆ ಅಥವಾ ವಿಶ್ಲೇಷಣಾತ್ಮಕ ಕ್ಷೇತ್ರದೊಂದಿಗೆ ನಿಮ್ಮ ವೃತ್ತಿ ಜೀವನದಲ್ಲಿ ಸಂಬಂಧವನ್ನು ಹೊಂದಿರುವವರಿಗೆ ಪ್ರಯೋಜನಕಾರಿಯಾಗತ್ತೆ. ಆದಾಯ ಯೋಜನೆಗಳ ಬಗ್ಗೆ ನೀವು ಯೋಚಿಸಲು ಮತ್ತು ಹಳೆಯ ಸಾಲಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಲು ನಿಮಗೆ ಇದು ಸಹಾಯ ಕೂಡ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಥವಾ ಕಾನೂನು ವಿಷಯಗಳಲ್ಲಿ ಯಶಸ್ಸಿನ ಸಾಧ್ಯತೆ ಅನ್ನೋದು ಹೆಚ್ಚಾಗಿರುತ್ತೆ. ಜೊತೆಗೆ ನಿಮ್ಮ ಶತ್ರುಗಳು ಅಥವಾ ವಿರೋಧಿಗಳು ಸೋಲನ್ನು ಅನುಭವಿಸ್ತಾರೆ. ನೀವು ಬರವಣಿಗೆ, ಪತ್ರಿಕೋದ್ಯಮ, ಶಿಕ್ಷಣ ಅಥವಾ ಸಾಹಿತ್ಯ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ನಿಮ್ಮ ಪ್ರತಿಭೆಗೆ ಸಮಾಜದಲ್ಲಿ ವಿಶೇಷ ಮನ್ನಣೆ ಕೂಡ ಸಿಗುತ್ತೆ. ಒಟ್ಟಾರೆಯಾಗಿ ಈ ಸಂಚಾರವು ನೀವು ಹೋರಾಟಗಳನ್ನು ಅವಕಾಶಗಳಾಗಿ ಪರಿವರ್ತಿಸಲು ಮತ್ತು ಕಠಿಣ ಪರಿಶ್ರಮದಿಂದ ಅದೃಷ್ಟವನ್ನು ಬದಲಾಯಿಸಿಕೊಳ್ಳಲು ಒಳ್ಳೆಯ ಉತ್ತಮ ಸಮಯ ಅಂತ ಕೂಡ ಈ ಮಕರ ರಾಶಿಯವರೆಗೂ ಕೂಡ ಹೇಳ್ಬಹುದು. ಮೂರನೇ ಅದೃಷ್ಟ ರಾಶಿ ಯಾವುದು ಅನ್ನೋದಾದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಜೀವನದಲ್ಲಿ ಹಠಾತ್ ಲಾಭದ ವಿಷಯದಲ್ಲಿ ಈ ಬುಧ ಸಂಚಾರವು ವಿಶೇಷವಾಗಿ ಮುಖ್ಯವಾಗಿರುತ್ತೆ. ಇದು ಅನಿರೀಕ್ಷಿತ ಆರ್ಥಿಕ ಲಾಭಗಳು ಮತ್ತು ರಹಸ್ಯ ಮೂಲಗಳಿಂದ ಹಣವನ್ನು ಸೂಚಿಸುತ್ತದೆ. ಇನ್ನು ವಿಮೆ, ತೆರಿಗೆ, ಸಂಶೋಧನೆ, ಷೇರು ಮಾರುಕಟ್ಟೆ ಅಥವಾ ರಹಸ್ಯ ಜ್ಞಾನಕ್ಕೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಿರುವ ಜನರಿಗೆ ಈ ಸಮಯವು ವಿಶೇಷ ಶುಭ ಫಲವನ್ನು ತಂದುಕೊಡುತ್ತೆ. ಇನ್ನು ವೃತ್ತಿಯ ದೃಷ್ಟಿಯಿಂದ ಈ ಸಂಚಾರವು ನಿಮಗೆ ಹಠಾತ್ ಬೆಳವಣಿಗೆ, ಬೋನಸ್ ಅಥವಾ ಬಡ್ತಿಯನ್ನು ಕೂಡ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಆದರೆ ನೀವು ನಿಮ್ಮ ಮಾತಿನ ಮೇಲೆ ವಿಶೇಷ ನಿಯಂತ್ರಣವನ್ನು ಕೂಡ ಇಟ್ಟುಕೊಂಡಿರಬೇಕಾಗತ್ತೆ. ಇನ್ನು ಅದೃಷ್ಟವಶಾತ್ ಮಾತಿನ ಅಧಿಪತಿ ಗುರು ಮತ್ತು ಬುಧನ ದೃಷ್ಟಿಯು ನಿಮ್ಮ ಮಾತಿನಲ್ಲಿ ಸಂಯಮ ಮತ್ತು ತಿಳುವಳಿಕೆಯನ್ನು ತರಲು ಸಹಾಯ ಮಾಡುತ್ತೆ. ಸಾಮಾಜಿಕ ಕ್ಷೇತ್ರದಲ್ಲಿ ನಿಮ್ಮ ಭಾಗವಹಿಸುವಿಕೆ ಹೆಚ್ಚಾಗುತ್ತೆ. ಇನ್ನು ಅನಿರೀಕ್ಷಿತ ಹಣಕಾಸು ಮತ್ತು ವೃತ್ತಿ ಅವಕಾಶಗಳಿಂದ ಲಾಭವನ್ನು ಕೂಡ ಪಡೆದುಕೊಳ್ತೀರಿ ಅಂತಲೇ ಹೇಳ್ಬೋದು. ಈ ಸಂಚಾರವು ನಿಮಗೆ ಉತ್ತಮ ಸಮಯ ಅಂತ ಕೂಡ ಹೇಳ್ಬೋದು. ಅದಕ್ಕಾಗಿಯೇ ವೃಶ್ಚಿಕ ರಾಶಿಯವರು ತುಂಬಾನೇ ಅದೃಷ್ಟ ರಾಶಿಯವರು ಅಂತ ಕೂಡ ಹೇಳ್ಬೋದು. ನಾಲ್ಕನೇ ಅದೃಷ್ಟ ರಾಶಿ ಯಾವುದು ಅನ್ನೋದಾದರೆ ವೃಷಭ ರಾಶಿ. ವೃಷಭ ರಾಶಿ ಜನರಿಗೆ ಈ ಸಮಯದಲ್ಲಿ ಕುಟುಂಬ ಜೀವನದಲ್ಲಿ ಶುಭ ಫಲಗಳು ಹೆಚ್ಚಾಗ್ತಾ ಇರ್ತವೆ. ಇನ್ನು ಮದುವೆ, ನಿಶ್ಚಿತಾರ್ಥ ಅಥವಾ ಧಾರ್ಮಿಕ ಕಾರ್ಯಗಳಂತಹ ಶುಭ ಘಟನೆಗಳು ಮನೆಯಲ್ಲಿ ನಡೆಯುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಮನೆ ಅಥವಾ ವಾಹನ ಹೂಡಿಕೆಗೆ ಅತ್ಯುತ್ತಮವಾದ ಸಮಯ ಅಂತ ಕೂಡ ಹೇಳ್ಬೋದು. ಇನ್ನು ಕೆಲಸದ ಸ್ಥಳದಲ್ಲಿ ನೀವು ಕೆಲವು ಸವಾಲುಗಳು ಎದುರಿಸಬೇಕಾಗತ್ತೆ. ವಿಶೇಷವಾಗಿ ನೀವು ಪಾಲುದಾರಿಕೆಯಲ್ಲಿ ಕೆಲಸ ಮಾಡ್ತಿದ್ರೆ ಸಾಮರಸ್ಯವನ್ನು ಕಾಪಾಡಿಕೊಳ್ಳುವುದು ತುಂಬಾ ಅತ್ಯವಶ್ಯಕ ಅಂತ ಕೂಡ ಹೇಳ್ಬೋದು. ಇನ್ನು ಷೇರು ಮಾರುಕಟ್ಟೆ ಆಗ್ಬೋದು ಅಥವಾ ವ್ಯಾಪಾರ ಅಥವಾ ಸಣ್ಣ ಹೂಡಿಕೆಗೆ ಸಂಬಂಧಿಸಿದ ಜನರಿಗೆ ಹಠಾತ್ ಲಾಭದ ಲಕ್ಷಣಗಳು ಕೂಡ ಕಂಡುಬಂದರೂ ಅಪಾಯವನ್ನು ತೆಗೆದುಕೊಳ್ಳುವ ಮೊದಲು ಎಚ್ಚರಿಕೆಯಿಂದ ಯೋಚಿಸಿ ಕಾಲನ್ನು ಇಡಬೇಕಾಗತ್ತೆ. ಇನ್ನು ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ಇನ್ನು ದೀರ್ಘಕಾಲದ ಕಾಯಿಲೆಗಳೇನಾದರೂ ಇತ್ತು ಅಥವಾ ಮಾನಸಿಕ ಒತ್ತಡ ಏನಾದರೂ ಇತ್ತು, ವೈವಾಹಿಕ ಜೀವನದಲ್ಲಿ ಏನಾದರೂ ಸಮಸ್ಯೆ ಆಗಿತ್ತು ಅಂದರೆ ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಸಂಗಾತಿಯೊಂದಿಗೆ ನೀವು ಭಾವನಾತ್ಮಕ ಬೆಂಬಲ ಕೂಡ ಸಿಗುತ್ತೆ ಮತ್ತು ಅವಿವಾಹಿತರು ಉತ್ತಮ ಸಂಬಂಧಗಳನ್ನು ಪಡೆಯುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು ಈ ವೃಷಭ ರಾಶಿಯವರಿಗೆ. ಇನ್ನು ಅದೃಷ್ಟ ರಾಶಿಗಳಲ್ಲಿ ಕೊನೆಯ ರಾಶಿ ಯಾವುದು ಅನ್ನೋದಾದರೆ ಕನ್ಯಾ ರಾಶಿ. ಕನ್ಯಾ ರಾಶಿಯ ಜನರಿಗೆ ಈ ಬುಧ ಸಂಚಾರವು ತುಂಬಾ ಶುಭ ಮತ್ತು ಫಲಪ್ರದವಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಬುಧನು ನಿಮ್ಮ ರಾಶಿಚಕ್ರ ಮತ್ತು ಕರ್ಮ ಭಾವದ ಅಧಿಪತಿ ಮತ್ತು ಪ್ರಸ್ತುತ ಅದು ತನ್ನದೇ ಆದ ಮನೆಯಲ್ಲಿ ಅಂದರೆ ಹತ್ತನೇ ಮನೆಯಲ್ಲಿ ಸಾಗುತ್ತಿದ್ದು, ಈ ಪರಿಸ್ಥಿತಿಯಲ್ಲಿ ಕೆಲಸ, ವೃತ್ತಿ ಮತ್ತು ಸಾಮಾಜಿಕ ಪ್ರತಿಷ್ಠೆಯ ವಿಷಯಗಳಲ್ಲಿ ಬಹಳನೇ ಅನುಕೂಲವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಉದ್ಯೋಗಸ್ಥರಿಗೆ ಕೆಲಸದ ಸ್ಥಳದಲ್ಲಿ ಮೆಚ್ಚುಗೆ, ಬಡ್ತಿ ಅಥವಾ ಪ್ರಮುಖ ಜವಾಬ್ದಾರಿ ಕೂಡ ಸಿಗಬಹುದು. ಇದು ಭವಿಷ್ಯದಲ್ಲಿ ಅಥವಾ ನಿಮ್ಮ ವೃತ್ತಿ ಜೀವನಕ್ಕೆ ಹೊಸ ಎತ್ತರವನ್ನು ನೀಡುತ್ತೆ ಅಂತ ಕೂಡ ಹೇಳ್ಬೋದು. ಇನ್ನು ವ್ಯಾಪಾರಸ್ಥರು ತಮ್ಮ ವ್ಯವಹಾರಗಳನ್ನು ಯೋಜಿತ ರೀತಿಯಲ್ಲಿ ವಿಸ್ತರಿಸಲು ಸಾಧ್ಯ ಕೂಡ ಆಗುತ್ತೆ. ಇನ್ನು ನೀವು ಒಂದು ದೊಡ್ಡ ಕಾರ್ಯಕ್ರಮದ ಭಾಗವಾಗಬಹುದು ಅಥವಾ ಪ್ರಸಿದ್ಧ ವ್ಯಕ್ತಿಗಳನ್ನು ಭೇಟಿ ಮಾಡಬಹುದು. ಇದು ನಿಮ್ಮ ಸಾಮಾಜಿಕ ಸ್ಥಾನಮಾನಗಳನ್ನು ಹೆಚ್ಚಿಸುತ್ತೆ ಅಂತ ಕೂಡ ಹೇಳ್ಬೋದು. ಇನ್ನು ಈ ಸಂಚಾರವು ಆರ್ಥಿಕವಾಗಿ ಶುಭದಾಯಕ ಕೂಡ ಆಗಿರುತ್ತೆ. ಹೊಸ ಆದಾಯದ ಮೂಲಗಳನ್ನು ಕೂಡ ಸೃಷ್ಟಿಸ್ಬೋದು. ಜೊತೆಗೆ ಬಾಕಿ ಇರುವ ಕೆಲಸಗಳಿಂದ ನಿಮಗೆ ಹಣ ಬರುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ ಈ ಕನ್ಯಾ ರಾಶಿಯವರಿಗೆ ಅಂತ ಕೂಡ ಹೇಳ್ಬೋದು.
ಈ ರಾಶಿಯವರಿಗೆ ಶುಭ ಕಾಲ ಶುರು ಆಗಿದೆ. ದಿಢೀರಂತ ಧನ ಲಾಭವಾಗುವಂಥ ಸಾಧ್ಯತೆ ಕೂಡ ಈ ಐದು ರಾಶಿಯವರಿಗೆ ಹೆಚ್ಚಾಗಿದೆ ಅಂತ ಹೇಳ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.